ಸಾವಿರಾರು ಅಶ್ವಮೇಧ ಮಾಡಿದ್ರು ಅದಕ್ಕಿಂತ ಹೆಚ್ಚಿನ ಭಕ್ ಹೆಚ್ಚಿನ ಫಲವನ್ನ ಹರಿಭಕ್ತ ಹೊಂದುತ್ತಾನೆ. ಪರಮಾತ್ಮನ ಭಕ್ತಿಯನ್ನ ಮಾಡಿ ಶರಣಾಗತನಾದವ ಅಶ್ವಮೇಧದ ಫಲಕ್ಕಿಂತ ಹೆಚ್ಚಿನ ಫಲವನ್ನು ಹೊಂದುತ್ತಾನೆ. ಭಕ್ತಿಗೆ, ಸಮರ್ಪಣೆಗೆ ಭಗವಂತ ಪ್ರಸನ್ನನಾದ್ರೆ ಅದಕ್ಕೆ ಸರಿಸಾಟಿಯಾದ ಮತ್ತೊಂದು ಫಲ ಇಲ್ಲ ಅನ್ನುವ ನಿರೂಪಣೆಯನ್ನು ಹಿಂದೆ ಮಾಡಿದರು. ಈಗ ಮತ್ತೆ ಹೇಳ್ತಾ ಇದ್ರೆ, ಕರ್ಮವನ್ನು ಮಾಡ್ತೀರಿ, ಆ ಕರ್ಮವನ್ನು ಮಾಡಿಯೂ ಕೂಡ ಅದನ್ನ ಭಗವಂತನಿಗೆ ಒಪ್ಪಿಸದೆ ದೇವರ ಕಡೆಗೆ ಮನಸ್ಸು ಹಾಯಿಸದೆ ಯಾಕೆ ನಿಮ್ಗೆ ಕೈಗೆ ಸಿಕ್ಕಿದ ಮೋಕ್ಷದ ಫಲವನ್ನು ತ್ಯಾಗ ಮಾಡಿ ಓಡೋಗ್ತಿದ್ದೀರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ರೇ ರೇ ಮನುಷ್ಯ ಪುರುಷೋತ್ತಮಸ್ಯ ಕರೌ ನ ಕಸ್ಮಾನ್ ಮುಕುಳೀಕುರುಧ್ವೇ ಕ್ರಿಯಾಜುಷಾಂ ಕೋ ಭವತ್ ಪ್ರಯಾಸ ಫಲಂ ಹಿ ಯತ್ತತ್ಪದಮಚ್ಯುತಸ್ಯ. ಮನುಷ್ಯಾಹ, ರೇ ರೇ ಅಂದ್ರೆ ಎಲೈ ಅಂತರ್ಥ. ಎಲೋ ಎಲೈ ಅನ್ನುವ ಶಬ್ದವನ್ನು ನಾವು ಕನ್ನಡದಲ್ಲಿ ಹೇಗೆ ಬಳಸ್ತೀವೋ ಹಾಗೆ ರೇ ರೇ ಅನ್ನುವ ಶಬ್ದವನ್ನ ಅಭೋ ಅಘೋ ಅಂಘೋ ಭೋ ಭೋ ಅನ್ನುವ ಈ ಎಲ್ಲ ಪದಗಳು ಎಲೈ ಅನ್ನುವ ಅರ್ಥವನ್ನ ಪ್ರಯೋಗ ಮಾಡುವ ಹಾಗೆ, ಎಲೈ ಮನುಷ್ಯರೇ, ಕ್ರಿಯಾಜುಷಾಂ ಕೋ ಭವತಾಂ ಪ್ರಯಾಸ, ಅದೇನ್ ನಿಮ್ಗೆ ಕರ್ಮಕಾಂಡದಲ್ಲಿ ಮುಳುಗಿ ತೊಳಲುವ ಅಭ್ಯಾಸ, ಯಾಕ ಅಷ್ಟ ಒದ್ದಾಟ? ಕರ್ಮ ಮಾಡಿ ಸರಿ, ಬೇಡ ಅಂತ ಹೇಳಿಲ್ಲ, ಆದ್ರೆ ಒಂದ್ಸರ್ತಿ ಆದ್ರೂ ಕರ್ಮದ ಮಧ್ಯದಲ್ಲಿ ಆದಾವಂತೇಚ ಮಧ್ಯೇಚ ವಿಷ್ಣು ಸರ್ವತ್ರ ಗೀಯತೆ ಅಂತ ಮಂತ್ರ ಹೇಳಿದ್ರೆ ಸಾಕಾಗುದಿಲ್ಲಪ್ಪ. ಕರವು ಪುರುಷೋತ್ತಮಸ್ಯ ಕೃತೆ ಕಸ್ಮಾನ್ನ ಮುಕುಳೀಕುರುದ್ವೇ. ಮುಕುಲ ಅಂದ್ರೆ ಮೊಗ್ಗು ಅಂತ ಅರ್ಥ, ಅಂಜಲಿ. ಎರಡು ಕೈಗಳನ್ನು ಮುಗಿದು ಮೊಗ್ಗಿನಂತೆ ದೇವರಿಗಿದೊಂದು ಹೂವು. ನಮಸ್ಕಾರ ಅಂದ್ರೆ ಏನು? ದೇವರಿಗೆ ನಾವು ಅರ್ಪಿಸುವ ಹೂವು ಅಂತ ಅರ್ಥ. ನಿಜವಾದ ಹೂವು ತರ್ಲಿಕ್ಕೆ ನಮ್ಮ ಹತ್ರ ಆಗ್ಲಿಲ್ಲ, ಕೊಡ್ಲಿಕ್ಕೆ ಆಗ್ಲಿಲ್ಲ, ಅಥವಾ ಹೂ ಬಿಟ್ಟಿಲ್ಲ, ಕೈ ಮುಗಿಯುವುದು ಅಂದ್ರೆ ಅದೇ ದೇವರಿಗೆ ಹೂವಿನ ಹಾಗೆ. ಇನ್ನೂ ಸ್ವಲ್ಪ ಬಿರಿಯುತ್ತಿರುವ ಹೂವಿನ ಅಂದದಲ್ಲಿ ಕೈಯನ್ನು ಮುಗಿದು ಇದೇ ನಾನು ನಿನಗೆ ಸಮರ್ಪಿಸುವ ಹೂವು ಅಂತ ಯಾಕೆ ನೀವು ದೇವರಿಗೆ ಕೈ ಮುಗಿಯಲ್ಲ? ಅವನಿಂದಾಗಿ ಈ ಕರ್ಮದ ಫಲ ನನಗೆ ಒದಗತ್ತೆ, ಅವನಿಗೋಸ್ಕರ ಈ ಕರ್ತವ್ಯವನ್ನು ಮಾಡ್ತಾ ಇದ್ದೇನೆ ಅಂತ ಅನ್ನುವ ಎಚ್ಚರ ಕಳ್ಕೊಂಡು ಯಾಕೆ ದಡ್ರಂತೆ ಒದ್ದಾಡ್ತಿದ್ದೀರಿ?
ಈ ರೀತಿ ಅಕಸ್ಮಾತು ಈ ಯಜ್ಞ ಮಾಡುವಾಗ ನೀವು ಕೈ ಮುಗಿದ್ರೆ ಕೇವಲ ಸಮರ್ಪಣೆಯ ಭಾವದಿಂದ ಶರಣಾಗತಿಯ ಹಿನ್ನೆಲೆಯನ್ನ ಇಟ್ಟುಕೊಂಡು ಎರಡೂ ಕೈ ಮುಗಿದು ಶಿರಸಿ ಬದ್ಧಾಂಜಲಿಂ ಭಕ್ತಿ ಹೇತೋಹು, ಎರಡು ಕೈಗಳ ಎತ್ತಿ ತಲೆಯ ಮೇಲೆ ನೆತ್ತಿಯಲ್ಲಿಟ್ಟು ದೇವಾ ನಿನ್ನ ಹೊರತು ಪೊರೆವವರ ನಾನು ನರಿಯೇ ಅಂತ ಆ ಕಾರ್ಯದ ಎಲ್ಲ ಅಂಶಗಳಲ್ಲಿಯೂ ನಿನ್ನ ಪಾಲೇ ದೊಡ್ಡದು, ನಾವು ಒಂದು ನೆಪವಾಗಿ ಈ ಕಾರ್ಯ ಮಾಡ್ತಾ ಇದ್ದೇವೆ ಅಂತ ಕೈ ಮುಗಿದ ಸ್ಥಿತಿಯಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಅದರ ಫಲ ಏನು? ಅಚ್ಯುತಸ್ಯ ಪದಂ, ಅಚ್ಯುತನ ವೈಕುಂಠ ತಾಣವೇ ಅವನಿಗೆ ಅದರ ಮಹಾಫಲ. ಕರ್ಮ ಮಾಡಿಯೂ ಕೂಡ ಕೈಗೆ ಸಿಬುರು ಕಚ್ಚಿಸಿಕೊಂಡು ಹೊಗೆ ಕುಡ್ಕೊಂಡು ಒದ್ದಾಟದಲ್ಲಿ ಎಲ್ಲ ಆಹುತಿಗಳನ್ನ ಏನೇನೋ ಸರ್ಕಸ್ ಮಾಡಿ ಮುಗಿಸಿ ಇಷ್ಟರ ಮಧ್ಯದಲ್ಲೂ ಶಿಸ್ತು ನಿಯಮ ಏನ್ ಪಾಲನೆ ಇರುತ್ತೆ. ಆದ್ರೆ ಭಗವಂತನೇ ಮರೆತು ಹೋದ ಜಂಜಾಟ ಆಗಿಬಿಟ್ರೆ ಸಂಸಾರದ ಜಂಜಾಟವೇ ಆಗುತ್ತೆ, ಅದರಿಂದ ಬಿಡುಗಡೆ ಆಗುದಿಲ್ಲ. ಯಾವಾಗ ಯಾವ ಕೆಲಸ ಬಿಡುಗಡೆ ಮಾಡುತ್ತೆ ಅಂದ್ರೆ ಆ ಕೆಲಸದ ಮುಖ್ಯ ಅಧಿದೇವತೆಯಾದ ಭಗವಂತನ ನೆನಪಿನ ಮೂಲಕ ಅದನ್ನು ದೇವರಿಗೆ ಅರ್ಪಿಸಬೇಕು. ಹಾಗಾಗಿ ಪುರುಷೋತ್ತಮನಿಗಾಗಿ ಕೈ ಜೋಡಿಸ್ಲಿಲ್ಲ ಅಂದ್ರೆ ನಾವು ಕರ್ಮಕಾಂಡದಲ್ಲಿ ಮುಳುಗಿಯೂ ಕೂಡ ಏಳ್ಬೇಕು ಅನ್ನೋ ಆಸೆಗೆ ತಿಲಾಂಜಲಿ ಬಿಡಬೇಕಾಗುತ್ತೆ. ಯಾಕೆಂದ್ರೆ ಕರ್ಮ ಕೊಳೆಯನ್ನ ತೊಳೆಯುವ ವಿಶಿಷ್ಟ ಸಾಧನ ಅಂತ ಅದಕ್ಕೆ ಬಹಳ ಮಹತ್ವ ಇದೆ. ಅದು ಯಾವಾಗ ಅಂದ್ರೆ ಅದು ತೊಳೆಯತ್ತೆ ಅಂತ ಗೊತ್ತಿರಬೇಕು, ಅದಕ್ಕೋಸ್ಕರ ಯಾವ ಸೋಪ್ ಹಾಕಬೇಕು ಅನ್ನೋದು ಎಚ್ಚರದಲ್ಲಿರ್ಬೇಕು. ಸುಮ್ನೆ ಎಣ್ಣೆ ಜಿಡ್ಡಿರುವ ಪದಾರ್ಥವನ್ನು ನೀರಲ್ಲಿ ಮುಳುಗಿಸಿ ತೆಗೆದ್ರೆ ಅದು ಶುಚಿ ಆಗತ್ತಾ? ಹಾಗೆ ಶುಚಿ ಆಗ್ಲಿಕ್ಕೆ ಅವಕಾಶವೂ ಆಗಲ್ಲ. ನಾವು ಕರ್ಮದಲ್ಲಿ ಮುಳುಗುವುದು ಅಂದ್ರೆ ಹಾಗೇನೆ, ಸುಮ್ನೆ ಜಿಡ್ಡಿಡದ ಪಾತ್ರೆಯನ್ನ ನೀರಲ್ಲಿ ಮುಳುಗಿಸಿದ ಹಾಗೆ. ಅದಕ್ಕೆ ಯಾವ ಶೀಗೆಕಾಯಿ ಹಾಕಬೇಕು, ಅಂಟುವಾಳಕಾಯಿ ಹಾಕಬೇಕು, ಏನು ಹಾಕದೆ ಹಂಗೆ ಮುಳುಗಿದ್ರೆ, ಉಸಿರು ಕಟ್ಟತ್ತೆ ಒಂದಿಷ್ಟು ಹೊತ್ತು ಬಿಟ್ರೆ ನಿಜವಾದ ಯಜ್ಞ ಫಲವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಕಸ್ಮಾತ್ ಇದರ ಮಧ್ಯದಲ್ಲಿ ಭಗವಂತನಿಗೆ ಕೈ ಎತ್ತಿ ನೀನೇ ಗತಿಯಪ್ಪ ಅಂತ ಸಮರ್ಪಣೆಯಾಗಿ ಆ ಯಜ್ಞವನ್ನ ಮುಕ್ತಾಯ ಮಾಡಿದ್ರೆ, ದಕ್ಷ ಎಷ್ಟು ದೊಡ್ಡ ವ್ಯಕ್ತಿತ್ವದವನು, ಒಂದು ರೀತಿ ದೇವತೆಗಳ ಪರಂಪರೆಗೆ ಮನುಷ್ಯ ಲೋಕದಲ್ಲಿ ಉಂಟಾದ ಅನೇಕ ತರದ ವೈವಿಧ್ಯಗಳಿಗೆ, ಸೃಷ್ಟಿಯ ವೈವಿಧ್ಯಗಳಿಗೆ ಕಾರಣ ದಕ್ಷ. ಆದ್ರೆ ಅಧ್ವರದಲ್ಲಿ ಮಾಡಿದ ಅವ್ಯವಸ್ಥೆ ಅವನನ್ನೂ ಬಿಡ್ಲಿಲ್ಲ, ತಲೆನೇ ಹೋಯ್ತು. ವಿದುರ ನೀತಿಯಲ್ಲಿ ಇದೇ ತರದ ಒಂದು ಮಾತು ಮಧ್ಯೆ ಬಂದು ಹೋಗಿತ್ತು. ಈ ಇಂದ್ರಿಯಗಳ ಬಾಧೆ ಅನ್ನೋದು ಕೆಲವೊಮ್ಮೆ ಈ ಅಭ್ಯಾಸದ ಬಲದಿಂದ ದೇವತೆಗಳನ್ನೂ ಕಾಡುತ್ತೆ ಅಂತ. ಅದೇ ಇಂದ್ರಿಯಗಳಲ್ಲಿ ಹೆಚ್ಚು ಆಸಕ್ತರಾಗಿ ಆಯಾ ವಿಷಯ ಭೋಗಗಳನ್ನು ಅನುಭವಿಸ್ತಾ ಇದ್ರೆ ದೇವತೆಗಳನ್ನು ಅದು ಬಿಡಲ್ಲ, ಕಟ್ಟಿ ಹಾಕುತ್ತೆ. ಅಂತಹ ದೋಷವನ್ನ ಕಳೆಯುವುದಕ್ಕಾಗಿಯೇ ಚಿಂತನೆಯ ಮಧ್ಯದಲ್ಲಿ ನಾರಾಯಣನ ನೆನಪು ಅತ್ಯಂತ ಅವಶ್ಯವಾದದ್ದು ಅನ್ನೋದನ್ನ ಈ ಪದ್ಯ ನಿರೂಪಣೆ ಮಾಡಿತು. ಇನ್ನೊಮ್ಮೆ ಓದ್ತೇನೆ ಪದ್ಯವನ್ನ. ರೇ ರೇ ಮನುಷ್ಯ ಪುರುಷೋತ್ತಮಸ್ಯ ಕರೌ ನ ಕಸ್ಮಾನ್ ಮುಕುಳೀಕುರುಧ್ವೇ ಕ್ರಿಯಾಜುಷಾಂ ಕೋ ಭವತಾಂ ಪ್ರಯಾಸ ಫಲಂ ಹಿ ಯತ್ತ ಪದಮಚ್ಯುತಸ್ಯ. ವೈಕುಂಠ ತಾಣವನ್ನ ಪರಿಚಯಿಸುವ ಕೈ ಮುಗಿಯುವ ಭಗವಂತನ ಕಾರ್ಯ ಕ್ರಿಯೆಯ ಎಲ್ಲ ಕೊಳಕುಗಳನ್ನು ಬಿಡಿಸಿ, ಪುರುಷೋತ್ತಮ ಅಂದ್ರೆ ಪರಮ ಪುರುಷ ಅಂತ ಅರ್ಥ, ಪುರುಷರಲ್ಲೇ ಉತ್ತಮ ಅಂತ. ಅದರಿಂದಾಗಿಯೇ ಬಿಡುಗಡೆಯ ದಾರಿಯನ್ನು ತೋರಬಲ್ಲವ ಅಂತ ಹೇಳಿದ್ದು. ಅಚ್ಯುತನ ಭಾವವನ್ನ ವರ್ಜಿಸಿ ಮಾಡಿದ ಯಾವ ಕಾಲವೂ ಕಾರ್ಯವೂ ಕೂಡ ಅಚ್ಯುತ ಭಾವವರ್ಜಿತಂ. ಎಂಥ ದೊಡ್ಡ ಯಜ್ಞ ಆದ್ರೂ ಕೂಡ ಅಚ್ಯುತ ಭಾವ ಇಲ್ಲದೆ ಇದ್ರೆ ಅದು ಕೇವಲ ಗೋಳಾಗುತ್ತೆ ಹೊರತು ಇಲ್ಲಿಂದ ತಪ್ಪಿಸಿಕೊಂಡು ಹೋಗ್ಲಿಕ್ಕಾಗುವ ಗೋಲು ಆಗಲ್ಲ.